ಕರ್ತನಲ್ಲಿ ಪ್ರೀತಿಯ ಸಹೋದರ ಸಹೋದರಿಗಳೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತ ನಾಮದಲ್ಲೂ ತಂದೆಯ ದೇವ್ರ ನಾಮದಲ್ಲೂ ಪ್ರೀತಿಯಿಂದ ವಂದನೆಯನ್ನು ಹೇಳ್ತಾ, ರೋಮಾಪುರದವರಿಗೆ ಬರೆದಂಥ ಪತ್ರಿಕೆ ಎಂಟನೇ ಅಧ್ಯಾಯ ಇಪ್ಪತ್ತೆಂಟನೇ ವಾಕ್ಯದ ಸಾರಾಂಶ ಏನು ಅಥವಾ ಅದರ ಅರ್ಥ ಏನು, ನಿಜವಾದಂಥ ಅರ್ಥ ಅಂತ ಈ ವಾಕ್ಯವನ್ನು ನಾವೇನು ಮಾಡೋಣ, ಧ್ಯಾನ ಮಾಡೋಣ. ಈ ವಾಕ್ಯದ ಅರ್ಥ ಸರಿಯಾಗಿ ತಿಳ್ಕೊಳ್ಬೇಕಾದ್ರೆ ನಾವು ದೇವರ ಜ್ಞಾನ ತುಂಬ ಇಂಪಾರ್ಟೆಂಟ್, ಅಥವಾ ಪವಿತ್ರಾತ್ಮನ ಜ್ಞಾನ ಇರಬೇಕು ನಮಗೆ. ಇಲ್ಲದೇ ಇದ್ದರೆ ಅದು ಅಪಾರ್ಥಕ್ಕೆ ಕಾರಣ ಆಗ್ತದೆ ಅಂತ ನಾವು ನೋಡ್ತೀವಿ. ದೇವರ ಜ್ಞಾನದಿಂದ ತಿಳಿದಾಗ ಮಾತ್ರ ಅದು ಸಾರ್ಥಕ ಆಗ್ತದೆ. ವಾಕ್ಯ ಕರೆಕ್ಟಾಗಿ ಸರಿಯಾಗಿ ಏನು ಹೇಳ್ತದೆ ಅಂತ ನಾವು ನೋಡೋದಾದರೆ, ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲವಾಗ್ತವೆ ಅಂತ ವಾಕ್ಯ ಹೇಳ್ತೈತೆ. ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಅಂದರೆ ಆತನನ್ನು ಪ್ರೀತಿಸುವರ ಹಿತಕ್ಕಾಗಿ ಅಂದರೆ ದೇವರ ಸಂಕಲ್ಪ ಏನು, ದೇವರ ಚಿತ್ತ ಏನು, ದೇವರ ಆಸೆ ಏನು, ದೇವರ ಯೋಜನೆ ಏನು ಅನ್ನೋದನ್ನು ಫಸ್ಟು ನಾವು ಅರ್ಥ ಮಾಡ್ಕೊಳ್ಬೇಕು. ದೇವರ ಯೋಜನೆ ಅಥವಾ ದೇವರ ಸಂಕಲ್ಪ, ದೇವರ ಚಿತ್ತ ಏನಪ್ಪ ಅಂದರೆ, ಇಕ್ಕಟ್ಟಾದ ಮಾರ್ಗದಲ್ಲಿ ನಡಿಬೇಕು ನಾವೆಲ್ಲರೂ ಅನ್ನುವಂಥದ್ದು ದೇವರ ಸಂಕಲ್ಪ, ಅಥವಾ ಕ್ರಿಸ್ತನ ಹೆಜ್ಜೆ ಜಾಡಿನಲ್ಲಿ ನಡೆಯೋದು ಅಂತ ಅರ್ಥ. ಅಂದರೆ ನೀತಿಗಾಗಿ ಹಿಂಸೆ, ನೋವು, ಸಂಕಟಗಳನ್ನು ತಾಳ್ಮೆಯಿಂದ ಸಹಿಸಿಕೊಳ್ಳುವುದು ಅಂತ ಅರ್ಥ. ಇದನ್ನು ತಿಳಿದು ಅವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು, ಕರೆ ಅಂತಂದರೆ I calling, ಉನ್ನತವಾದಂಥ ಕರೆ, ಇದಕ್ಕೆ ಕರೆಯಲ್ಪಟ್ಟಂಥ ಜನಗಳು. ಆ ಒಂದು ಉನ್ನತವಾದಂಥ ಕರೆ, ಅದಕ್ಕೆ ಯಾರ್ಯಾರು ಕರೆಯಲ್ಪಟ್ಟರು ಅಂತ ನೋಡೋಕ್ಕೋದ್ರೆ ಎಲ್ಲ ಕ್ರೈಸ್ತ ಸಮುದಾಯದವರು ಇದರಲ್ಲಿ ಬರಲಿಲ್ಲ. ಕಾರಣ, ಕೆಲವರು ಏನಕ್ಕೋಸ್ಕರ ಯೇಸು ಕ್ರಿಸ್ತರಲ್ಲಿ ಬಂದಿದ್ದಾರೆ ಅಥವಾ ಚರ್ಚಿಗೆ ಬರ್ತಾರೆ ಅಂತಂದರೆ, ಕೆಲವರು ಬರೀ ಆಶೀರ್ವಾದಕ್ಕೋಸ್ಕರ ಬರ್ತಾರೆ, ಕೆಲವರು ಕಾಯಿಲೆಗಳು ಇದೆ, ಸ್ವಸ್ಥತೆ ಇದೆ, ಬಿಡುಗಡೆ ಮಾಡಬೇಕು ಅಂತ ಬರ್ತಾರೆ, ಕೆಲವರು ನಮ್ಮ ಸಾಲ ಸಮಸ್ಯೆಗಳಿದ್ದಾವೆ, ನಮ್ಮ ಮನೆಗಳಲ್ಲಿ ಪ್ರಾಬ್ಲಮ್ಸು ಅದು ಬಗೆಹರಿದ್ರೆ ಸಾಕು ಅದಕ್ಕೋಸ್ಕರ ಬರ್ತೀವಿ ಅನ್ನುವಂಥವ್ರು ಇದ್ದಾರೆ. ಕೆಲವರು ಸಭೆಗಳಲ್ಲಿ ಅಥವಾ ಚರ್ಚ್ಗಳ ಒಂದು ಏನಾದರೂ ಸಹಾಯಗಳು ಏನಾದರೂ ಬರ್ತವೆ ಅನ್ನೋದಕ್ಕೋಸ್ಕರ ಬಂದಿರ್ತಾರೆ. ಮತ್ತೆ ಕೆಲವರು ಮಾತ್ರ ದೇವರ ಚಿತ್ತ ತಿಳಿದು ಒಡಂಬಡಿಕೆ ಮಾಡಿಕೊಂಡು ಬಂದಿರ್ತಾರೋ, ಅಂದರೆ ಇವರು ಮಾತ್ರ ಆತನನ್ನು ಪ್ರೀತಿಸುವವರು ಅಂತ ಬರುತ್ತೆ. ಇಂಥವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳು ಅನುಕೂಲ ಆಗ್ತವೆ, ಮಾಡಿಕೊಡ್ತಾರೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಬೇಕು. ಅದರಲ್ಲೂ ಸಹಿತ ಎಲ್ಲ ಕಾರ್ಯಗಳು ಅನುಕೂಲವಾಗ್ತವೆ ಅಂತಂದರೆ ಲೌಕಿಕವಾಗಿ ಎಲ್ಲ ಸಪೋರ್ಟ್ ಸಿಗ್ತವೆ, ಎಲ್ಲ ಸಹಾಯ ಸಿಗುತ್ತೆ ಅಂತ ಅರ್ಥ ಬರೋದಿಲ್ಲ.
ಕೆಲವರು ಇವುಗಳನ್ನು ತಪ್ಪಾಗಿ ಅರ್ಥ ಮಾಡಿಕೊಂಡು ಸುಳ್ಳು ಹೇಳಿದ್ರು, ನಷ್ಟ ಆದರೂ, ಮೋಸ ಮಾಡಿದ್ರು ದೇವರೆಲ್ಲ ಅನುಕೂಲ ಮಾಡಿಕೊಡ್ತಾರೆ, ಬಿಸ್ನೆಸ್ ಮಾಡೋದು, ಬಡ್ಡಿ ವ್ಯವಹಾರ ಮಾಡೋದು, ಅದು ಇದು ಮಾಡಿದ್ರೆ ಇದೆಲ್ಲ ದೇವ್ರು ಮಾಡಿಕೊಡ್ತಾರೆ, ದೇವ್ರು ನಮ್ಗೆ ಸಹಾಯ ಮಾಡ್ತಾರೆ ಅಂತ ಎಲ್ಲ ತಪ್ಪಾಗಿ ಅರ್ಥ ಮಾಡ್ಕೊತಾರೆ. ಇದೆಲ್ಲ ಏನಪ್ಪ ಅಂದರೆ ಆತ್ಮಿಕ ಸಹಾಯಗಳು, ಆತ್ಮಿಕ ಕಾರ್ಯಗಳು, ಆತ್ಮಿಕವಾದಂಥ ಜೀವಿತ ನಡೆಸೋದಕ್ಕೆ, ಕ್ರಿಸ್ತನ ಹೆಜ್ಜೆ ಜಾಡಿನಲ್ಲಿ ನಡೆಯಲು ಬೇಕಾಗಿರುವಂಥ ಎಲ್ಲ ಜ್ಞಾನ, ತಿಳುವಳಿಕೆ, ಸಪೋರ್ಟ್ಗಳು, ಸಹೋದರ ಸಹಾಯ ಆಗ್ಬೋದು ಅಥವಾ ಪುಸ್ತಕಗಳು ಅಥವಾ ಬೇರೆ ಜ್ಞಾನ ತಿಳುವಳಿಕೆಗಳಿಗೆ ಸಂಬಂಧಪಟ್ಟಂಥ ವಿಷಯಗಳು, ಇವೆಲ್ಲ ನಮಗೆ ಸಪೋರ್ಟ್ನ ಒದಗಿಸ್ಕೊಡ್ತಾರೆ ಅಂತ. ಅಂಥವರು ಜೀವಿತದಲ್ಲಿ ಕೆಟ್ಟದೇನಾದರೂ ಒಂದು ವೇಳೆ ಸಂಭವಿಸಿದರೆ, ನೀತಿಗೋಸ್ಕರ ನಡೆಯುವಾಗ ಇಂಥವರಿಗೆ ಹಿಂಸೆಗಳು, ನೋವುಗಳು ಏನಾದರೂ ಬಂದರೆ ಇವೆಲ್ಲ ಈ ನಮ್ಮ ಒಳಿತಿಗಾಗಿ ಅಂತ, ನಮ್ಮ ಅನುಕೂಲಕ್ಕೆ ಅಂತ ತಿಳ್ಕೊಳ್ಬೇಕು. ಇದು ಮುಖ್ಯವಾದಂಥ ಅರ್ಥ. ಅಂಥವ್ರ ಜೀವಿತದಲ್ಲಿ ದೇವರು ಬೀಳದಂತೆ ಅವರನ್ನು ಸಹಾಯ ಮಾಡಿ ಮುಂದೆ ಬರೋ ಥರ ಮಾಡ್ತಾರೆ. ಇದೇ ಈ ವಾಕ್ಯದ ನಿಜವಾದಂಥ ಸಾರಾಂಶ. ನಿಮಗೆ ತಾಳ್ಮೆಯಿಂದ ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಆಮೇನ್. ದೇವರ ವಾಕ್ಯವನ್ನು ಆಶೀರ್ವದಿಸಲಿ.